ನಮಸ್ತೆ ವೀಕ್ಷಕರೇ, SMART NEWS KANNADA ಸುದ್ದಿವಾಹಿನಿಗೆ ಸ್ವಾಗತ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕು ಅನಂತನಹಳ್ಳಿ ಗ್ರಾಮದಲ್ಲಿ ಶ್ರೀ ದುರ್ಗಾಂಬಿಕಾ ದೇವಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಮೊದಲ ಬಾರಿಗೆ ಟಗರು ಕಾಳಗವನ್ನು ಏರ್ಪಡಿಸಲಾಗಿತ್ತು. ಈ ಕಾಳಗದಲ್ಲಿ ಭಾಗವಹಿಸಿದ್ದ ಎಲ್ಲಾ ಟಗರುಗಳಿಗೂ ಮೆಡಲ್ ಕೊಡಲಾಯಿತು. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಕುಬೇರ್ ಪೈಲ್ವಾನ್, ಸುನಿಲ್, ನಾಗರಾಜ್ ಹಾಗೂ ಅನಂತನಹಳ್ಳಿ ದುರ್ಗಾಂಬಿಕಾ ದೇವಿ ಗೆಳೆಯರ ಬಳಗ, ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಉಮರ್ ಫಾರೂಕ್, SMART NEWS KANNADA, ಹರಪನಹಳ್ಳಿ.
ಕರ್ನಾಟಕಕ್ಕೆ ಕೇಸರಿಯಾದ ಭೋಲಾ ಪೈಲ್ವಾನರ ಮಗನಾದ ಆದಿಲ್ ಪೈಲ್ವಾನರ ಜೊತೆಗಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನನಗೆ ಈ ಟಗರಿನ ಕಾಳಗಕ್ಕೆ ಆಹ್ವಾನ ಕೊಟ್ಟಿರುವಂಥ ನಮ್ಮ ತಮ್ಮನಾಗಿದ್ದ ಪೈಲ್ವಾನ್ ಕುಬೇರ ಅವರು, ನಮ್ಮ ಫ್ರೆಂಡ್ ಆಗಿರುವಂಥ ಶಶಿಕುಮಾರ್ ಅವರು, ಇನ್ನು ಮುಂತಾದ ಹುಡುಗರು ನನ್ನ ಜೊತೆಗಿದ್ದಾರೆ. ಹರಪನಹಳ್ಳಿಯಲ್ಲಿ ನಮಗೆ ಅಂತ ನಮ್ಮ ಹಿರಿಯ ಗುರು ಹಿರಿಯರಿದ್ದಾರೆ.
ನಮ್ಮ ತಾಲೂಕಿನ MP Lata madam ಅವರಿದ್ದಾರೆ ಹಾಗೂ
ನಮ್ಮ BZ Zameer Ahmed Khan ಸಾಹೇಬ್ರಿದ್ದಾರೆ, ನಮ್ಮ ಇಮ್ರಾನ್ ಪಾಷಾಣ ಅವರಿದ್ದಾರೆ, MLC Jabbar ಸಾಹೇಬ್ರಿದ್ದಾರೆ, ಪೂಜಾರ್ ಶಶಿಧರಣ್ಣ ಅವರಿದ್ದಾರೆ. ಆಮೇಲೆ ನಮ್ಮ ಚಿಕ್ಕಪ್ಪ ಅಂತ ಹೇಳೋಕೆ ಇಷ್ಟಪಡ್ತೀನಿ, MV Anjinappa ಅವರಿದ್ದಾರೆ, ಪೂಜಾರ್ ಶಶಿಧರ್ ಅವರಿದ್ದಾರೆ, ಸಿ ಜಾವೀದ್ ಅಣ್ಣ ಅವರಿದ್ದಾರೆ, ಪುನ್ನೇರಿ ರಿಯಾಜ್ ಅವರಿದ್ದಾರೆ. ನಮ್ಮ ರಾಜ ರಾಜಕೀಯದಲ್ಲಿ ಗುರುಗಳಾಗಿರುವಂಥ DKR Mujibur Rahman ಸಾಹೇಬ್ರಿದ್ದಾರೆ, ಡೆಪ್ಟಿ ರೆಹಮಾನ್ ಸಾಹೇಬ್ರಿದ್ದಾರೆ, ಆಮೇಲೆ ಜೌರಣ್ಣ ಇದ್ದಾರೆ. ಇನ್ನು ಹರಪನಹಳ್ಳಿಯಲ್ಲಿ ಭಾಳ ಜನ ನನ್ನ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಟಿದ್ದಾರೆ. ಹರಪನಹಳ್ಳಿ ಅಂದರೆ ಬೋಲಾ ಪಲ್ವಾನ್, ಬೋಲಾ ಪಲ್ವಾನ್ ಅಂದರೆ ಹರಪನಹಳ್ಳಿ. ಈ ಮಾತಲ್ಲಿ ಏನು ತಪ್ಪಿಲ್ಲ. ನಮ್ಮ ತಂದೆಗೆ ಬೆಳೆಸಿರುವಂಥ ಹಿಂದೂ ಮುಸ್ಲಿಮ್ಸ್ ಎಲ್ಲ ಜನಾಂಗದವರಿಗೂ ನಾವು ಎಲ್ಲ ಚಿರಋಣಿ. ಅವರ ಆಶೀರ್ವಾದದಿಂದ ನಾವು ಇಲ್ಲಿ ತನಕ ಬಂದಿದ್ದೀವಿ. ಮುಂಬರೋ ದಿನಗಳಲ್ಲಿ ನಮ್ಮ ಹಿರಿಯರು ಏನು ಹೇಳ್ತಾರೆ ಆ ತೀರ್ಮಾನವೇ ಅಂತಿಮ ತೀರ್ಮಾನ. ನಾನು ಈ ವೇದಿಕೆಗೆ ಆಹ್ವಾನಿಸಿರುವಂತಹ, ಈ ಕಾಳಗಕ್ಕೆ ಆಹ್ವಾನ ಕೊಟ್ಟಿರುವಂಥ ಕುಬೇರ ಮತ್ತು ಅವ್ರ ಟೀಮವರಿಗೆ, ನಮ್ಮ ಫ್ರೆಂಡ್ ಆಗಿರೋ ಶಶಿದವರಿಗೆ ತುಂಬ ಧನ್ಯವಾದ ಅಂತ ಅರ್ಪಿಸ್ತೀನಿ.
ಹಳ್ಳಿ ಜಾತ್ರೆ ವಿಶೇಷ ಟಗರಿನ ಕಾಳಗವನ್ನು ಕುಬೇರ್ ಪೈಲ್ವಾನ್ ಇವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಈ ಟಗರಿನ ಕಾಳಗ ನಡೆಸುವ ಒಂದು ಉದ್ದೇಶವೇನು?
ಉದ್ದೇಶ ಅದು ತಲೆಯಾಗ ಒಂದು ಮೂಡು ಅದು ಬಂತಂದ್ರೆ ಆಡ್ಸೋಕೆ ನಾವು ನಿರ್ಧಾರ ಮಾಡಿ ಊರಿನ ದೇವಸ್ಥಾನ ಎಲ್ಲ ಕೇಳಿ ಇದು ಒಂದು ಹಮ್ಮಿಕೊಂಡಿವಿ. ಇದು ಎಲ್ಲರೂ ಸೇರಿ ನನಗೆ ಒಂದು ಸಹಕಾರ ಮಾಡಿದರು, ಆಡ್ಸೋಕೆ ಎಲ್ಲರೂ ಸೇರಿ ಸರ್ಪಾಟ್ ಮಾಡಿದರು, ಒಂದು ಇದನ್ನ ಆಡಿಸಿದ್ವಿ.
ಹಾಗೂ ಶ್ರೀನಿವಾಸ್ ಅವರು ಮತ್ತು ಹರಪನಹಳ್ಳಿಯ ಸ್ನೇಹಿತರಿದ್ದಾರೆ.
ಸರ್, ಇದು ಬಂದುಬಿಟ್ಟು ಟಗರಿನ ಕಾಳಗ ಅನ್ನೋದು ಒಂದು ದೇಸಿ ಆಟ. ಇದು ಇತ್ತೀಚೆಗೆಲ್ಲ ಈ ಒಂದು ಟಗರಿನ ಕಾಳಗ ಆಗಿರ್ಬೋದು, ಈ ಒಂದು ಟೂರ್ನಮೆಂಟ್ ಎಲ್ಲ ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ಅದು ಆದಷ್ಟು ನಮ್ಮ ದೇಶದಲ್ಲೆಲ್ಲ ಹೊರಗಡೆ ಬರ್ತಾ ಇದೆ. ಹಾಗಾಗಿ ಇದೊಂದು ಕ್ರೀಡೆಗೆ ಆಗುವ ಉದ್ದೇಶದಿಂದ ನಾವು ಈ ಕ್ರೀಡೆಯಲ್ಲಿ ಭಾಗವಹಿಸ್ತೇವೆ. ನಮಗೆ ಈ ಕ್ರೀಡೆ ಅಂದರೆ ಭಾಳ ಇಷ್ಟ. ಹಾಗಾಗಿ ನಾವು ಟಗರಿನ ಪ್ರೇಮಿಗಳಾಗಿರೋ ಉದ್ದೇಶಕ್ಕೆ ಈ ಕ್ರೀಡೆ ಆಡಿಸ್ಬೇಕಂತೇಳಿ ನಮ್ಮ ಹುಡುಗರು ನಮಗೆ ಸಹಾಯ ಕೇಳಿದ್ರು. ನಾನು ಬಂದು ಇಲ್ಲಿ ಸಹಾಯ ಮಾಡ್ಕೊತ ಹುಡುಗ್ರಿಗೆ ಏನು ಬೇಕು ನನ್ನಿಂದ ನನ್ನ ಕಡೆಯಿಂದ ಅವ್ರಿಗೆ ಒಂದು ಸಹಾಯ ಕೊಡ್ಕೊಂತ ಅವ್ರಿಗೆ ಸಜೆಷನ್ ಕೊಡ್ಕೊಂತ ಈ ಟೂರ್ನಿ ನಡೆಸ್ಕೊಡ್ತಾ ಇದ್ದೀವಿ. ಇದು ತುಂಬ ಒಳ್ಳೆಯ ಒಂದು ಟೂರ್ನಿ, ತುಂಬ ಎಂಜಾಯ್ ಮಾಡ್ತವೆ ಎಲ್ಲ ಜನ. ಅಂತಾರೆ ಇದು ಪ್ರಾಣಿ ಏನದು ಪ್ರಾಣಿ ಹಿಂಸೆ ಅಂತಾರೆ. ಪ್ರಾಣಿ ಹಿಂಸೆ ಅಲ್ಲ, ಈಗ ಏನೇನೋ ಮಾಡ್ತಾರೆ ಪ್ರಪಂಚದಲ್ಲಿ, ಕೊಯ್ಯೋದು, ಕೋಳಿ ಕೊಯ್ಯೋದು, ಕುರಿ ಕೊಯ್ಯೋದು, ಅದು ಪ್ರಾಣಿ ಹಿಂಸೆ. ಬಟ್ ಇದೊಂದು ಕ್ರೀಡೆ ಇದು ಅಷ್ಟೇ ಹೊರತು ಇದಕ್ಕೆಲ್ಲ ನಾವು ಲೈಸೆನ್ಸ್ ಕೊಡಲ್ಲ ಇನ್ನೊಂದಲ್ಲ, ಅದು ತಪ್ಪು ಸರ್. ಇದೊಂದು ಕ್ರೀಡೆ, ಇದಕ್ಕೆ ಪ್ರತಿಯೊಬ್ಬರು ಲೈಸೆನ್ಸ್ ಕೊಡಬೇಕು. ಇದಕ್ಕಿರೋ ಒಂದು ಕ್ರೇಜು ಈ ಸದ್ಯಕ್ಕೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಇಂಡಿಯಾದಲ್ಲಿ ಟಗರಿಗಿರೋ ಅಷ್ಟು ಕ್ರೇಜು ಯಾವ ಕ್ರೀಡೆಗೂ ಇಲ್ಲ ಸರ್. ಇಷ್ಟೊಂದು ಹೇಳ್ತಾ ಇದ್ದೀನಿ ನಾನು. ನಮಸ್ಕಾರ.